ಹರಿ ಓಂ ತತ್ಸತ್. ಓಂ ನಮಃ ಶಿವಾಯ. ಈ ಲೋಕದಲ್ಲಿ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಸಂತೋಷ ಬೇಕು, ಶಾಂತಿ ಬೇಕು, ಸಮಸ್ಯೆಗಳ ಪರಿಹಾರ ಬೇಕು. ಆದರೆ ಅದನ್ನು ಪಡೆಯಲು ನಾವು ಮಾಡಬೇಕಾದದ್ದು ಅತಿ ಸರಳವಾದದ್ದು. ರಾತ್ರಿ ನಿದ್ದೆಗೆ ಹೋಗುವ ಮುನ್ನ ಕೇವಲ 5 ಪದಗಳನ್ನು ಉಚ್ಚರಿಸುವುದು. ಈ 5 ಪದಗಳು ನಿಮ್ಮ ಬದುಕಿನಲ್ಲಿ ಅದ್ಭುತ ಬದಲಾವಣೆಯನ್ನು ತರಬಲ್ಲವು. ಇದು ಕೇವಲ ಕಥೆಯಲ್ಲ, ಶತಮಾನಗಳಿಂದ ಯೋಗಿಗಳು, ಸಿದ್ಧರು ಬಳಸುತ್ತಿರುವ ರಹಸ್ಯ ಮಂತ್ರ ಅಂತ ಹೇಳಬಹುದು. ಮನುಷ್ಯನು ದಿನವಿಡೀ ಕೆಲಸ ಮಾಡಿ ಬಂದು ರಾತ್ರಿ ಮಲಗುವಾಗ ಅವನ ಮನಸ್ಸು ಶಾಂತವಾಗಿರಬೇಕು. ಆದರೆ ಬಹಳ ಜನರು ಚಿಂತೆಯಿಂದ, ಬೇಸರದಿಂದ ನಿದ್ರೆಗೆ ಹೋಗುತ್ತಾರೆ. ಅಂತಹ ಸಂದರ್ಭದಲ್ಲಿ ದೇವರ ನೆನಪಿನಲ್ಲಿ ಈ 5 ಪದಗಳನ್ನು ಹೇಳಿದ್ರೆ ನಿಮ್ಮ ಆತ್ಮ ಶಾಂತವಾಗುತ್ತೆ, ಮನಸ್ಸಿಗೆ ಶಕ್ತಿ ಬರುತ್ತೆ. ಆ 5 ಪದಗಳು ಎಂದ್ರೆ ದೇವರೇ ಇಂದು ದಾರಿ ತೋರಿಸು. ಈ ಪದಗಳನ್ನು ಹೇಳಿದ ಕ್ಷಣದಿಂದಲೇ ನಿಮ್ಮೊಳಗೆ ಒಂದು ಶಾಂತಿ, ಒಂದು ಭಕ್ತಿ, ಒಂದು ಆಶಾಭಾವನೆ ಉಂಟಾಗುತ್ತೆ. ರಾತ್ರಿ ನಿದ್ದೆಗೆ ಹೋಗುವ ಮೊದಲು ಈ ಪದಗಳನ್ನು ಹೇಳಿ, ದೀರ್ಘ ಉಸಿರಾಟ ಮಾಡಿ, ನಿಧಾನವಾಗಿ ಕಣ್ಣು ಮುಚ್ಚಿ ಮಲಗಿ. ಒಬ್ಬ ಯೋಗಿ 3 ತಿಂಗಳು ಈ ಪದಗಳನ್ನು ನಿರಂತರವಾಗಿ ಜಪ ಮಾಡಿದಾಗ ಅವನ ಜೀವನ ಸಂಪೂರ್ಣವಾಗಿ ಬದಲಾಯಿತು. ಅವನ ಶಕ್ತಿ, ಅವನ ಆತ್ಮವಿಶ್ವಾಸ, ಅವನ ಜ್ಞಾನ ಎಲ್ಲವೂ ಹೆಚ್ಚಿತು. ವಿಜ್ಞಾನಿಗಳು ಸಹ ಇದನ್ನು ಪರೀಕ್ಷೆ ಮಾಡಿದ್ದಾರೆ. ರಾತ್ರಿ ನಿದ್ದೆಗೆ ಮೊದಲು ಸಕಾರಾತ್ಮಕ ಪದಗಳನ್ನು ಹೇಳಿದರೆ ಮೆದುಳಿನಲ್ಲಿ ಎಲ್ಲವೂ ಅಲ್ಫಾ ಅಲೆಗಳು ನಿರ್ಮಾಣ ಆಗುತ್ತೆ, ಚಿಂತೆಯು ಕಡಿಮೆಯಾಗುತ್ತೆ, ನಿದ್ರೆ ಸುಧಾರಿಸುತ್ತೆ, ದೇಹವು ತಾನೇ ಚೇತರಿಸಿಕೊಳ್ಳಲು ಪ್ರಾರಂಭವಾಗುತ್ತೆ. ಪರಮಹಂಸಾನಂದ ಯೋಗಾನಂದರು ಸಹ ಈ ರೀತಿನೇ ಹೇಳಿದ್ದಾರೆ. ಬೆಳಗಿನ ಮುಂಜಾನೆ ಸಮಯದಲ್ಲಿ ಅಥವಾ ನಿದ್ದೆಗೆ ಹೋಗುವ ಮುನ್ನ ಧ್ಯಾನ ಮಾಡಿದರೆ ದೇವರೊಂದಿಗೆ ನಿಕಟ ಸಂಪರ್ಕ ಸಾಧಿಸಬಹುದು. ಹಾರ್ವರ್ಡ್ ವಿಶ್ವವಿದ್ಯಾಲಯದ ಸಂಶೋಧಕರು ಕಂಡುಕೊಂಡಿರುವುದು ಏನೆಂದರೆ, ಮನುಷ್ಯನು ನಿದ್ದೆಗೆ ಹೋಗುವ ಮೊದಲು ಒಂದು ಸಮಸ್ಯೆಯ ಬಗ್ಗೆ ಯೋಚಿಸಿದರೆ ಅದಕ್ಕೆ ಉತ್ತರ ಬಹಳ ಬಾರಿ ಕನಸಿನಲ್ಲಿ ಬರುತ್ತೆ. ಒಬ್ಬ ವಿದ್ಯಾರ್ಥಿ ನಾನು ಪರೀಕ್ಷೆಯಲ್ಲಿ ಉತ್ತೀರ್ಣನಾಗುತ್ತೇನೆ ಎಂದು ಕಾಗದದಲ್ಲಿ ಬರೆದು ಅದನ್ನು ಒಂದು ದಿಂಬಿನ ಅಡಿಯಲ್ಲಿ ಇಟ್ಟು 7 ರಾತ್ರಿ ಹೀಗೆ ಮಾಡ್ತಾನೆ. ಅಂತಿಮವಾಗಿ ಅವನು ಪರೀಕ್ಷೆಯಲ್ಲಿ ಪಾಸಾಗ್ತಾನೆ. ಇನ್ನೊಬ್ಬನು ತನ್ನ ಕೀಲಿಗಳನ್ನ ಕಳೆದುಕೊಂಡಿರ್ತಾನೆ. ಆದರೆ ನಿದ್ದೆಗೆ ಮುನ್ನ ಕೀಲಿಗಳನ್ನು ಕಂಡುಕೊಳ್ಳುವ ಭಾವನೆ ಮಾಡ್ತಾನೆ. ಮಾರನೇ ದಿನ ಅವನಿಗೆ ಸ್ಥಳ ನೆನಪಾಗುತ್ತೆ. ಹೀಗಾಗಿ ರಾತ್ರಿ ಮನಸ್ಸಿನಲ್ಲಿ ಬರುವ ಭಾವನೆಗಳು ಎಷ್ಟು ಶಕ್ತಿಶಾಲಿಯಾಗಿರುತ್ತೆ ಎಂಬುದು ಸ್ಪಷ್ಟ ಆಗುತ್ತೆ. ನೀವು ಸಹ 7 ದಿನ ಈ ವಿಧಾನ ಪ್ರಯತ್ನ ಮಾಡಿ ನೋಡಿ. ಮಲಗುವ ಮೊದಲು 5 ನಿಮಿಷ ಮೌನವಾಗಿ ಕುಳಿತು, ದೇವರೇ ಇಂದು ದಾರಿ ತೋರಿಸು, ದೇವರೇ ಇಂದು ದಾರಿ ತೋರಿಸು ಎಂದು ಹೇಳಿ. ನಾಳೆಯ ಬೆಳಿಗ್ಗೆ ಹೇಗೆ ಸ್ಪಷ್ಟವಾಗಿ ಶಾಂತವಾಗಿ ಪ್ರಾರಂಭವಾಗುತ್ತದೆ ನೀವೇ ನೋಡಿ. ಮಂತ್ರವನ್ನು ಜಪಿಸಿದರೆ ಓಂ ಓಂ ಶಿವ, ಓಂ ರಾಮ ಇತ್ಯಾದಿ ಪದಗಳನ್ನು ರಾತ್ರಿ ಉಚ್ಚರಿಸಿದರೆ ಒತ್ತಡ ಕಡಿಮೆಯಾಗುತ್ತೆ, ಆರೋಗ್ಯ ಸುಧಾರಿಸುತ್ತೆ, ಸಹನೆ ಹೆಚ್ಚುತ್ತೆ. ಯಶಸ್ಸಿನ ಬಗ್ಗೆ ಯೋಚಿಸಿ, ಅದನ್ನು ಅನುಭವಿಸಿ. ಹೀಗೆ ಮಲಗಿದರೆ ನಿಮ್ಮ ಜೀವನದಲ್ಲಿ ನಿಧಾನವಾಗಿ ಬದಲಾವಣೆಗಳು ಪ್ರಾರಂಭವಾಗುತ್ತೆ. ಇದು ಕೇವಲ ನಂಬಿಕೆ ಮಾತ್ರ ಅಲ್ಲ, ವೈಜ್ಞಾನಿಕವಾಗಿ ಸಾಬೀತಾಗಿರುವುದು, ಆಧ್ಯಾತ್ಮಿಕವಾಗಿ ಅನುಭವಿಸಿರುವುದು. ಹೀಗಾಗಿ ಪ್ರತಿದಿನ ನಿದ್ದೆಗೆ ಮುನ್ನ ಈ ಸರಳ ಅಭ್ಯಾಸವನ್ನ ಮಾಡುವುದು ನಿಮ್ಮ ಬದುಕನ್ನು ಬೆಳಗಿಸುವ ದಾರಿ ಅಂತಾನೆ ಹೇಳಬಹುದು. ಇಂದಿನಿಂದಲೇ ಇದನ್ನು ಪ್ರಾರಂಭ ಮಾಡಿ. ಓ ದೇವರೇ, ದಾರಿ ತೋರಿಸಿ ಅಂತ. ದೇವರು ಯಾವತ್ತೂ ಖಂಡಿತವಾಗಿಯೂ ಕೈ ಬಿಡೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೆ ಈ ಥರ ಧಾರ್ಮಿಕ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್. ಓಂ ನಮಃ ಶಿವಾಯ. ಈ ಲೋಕದಲ್ಲಿ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಸಂತೋಷ ಬೇಕು, ಶಾಂತಿ ಬೇಕು, ಸಮಸ್ಯೆಗಳ ಪರಿಹಾರ ಬೇಕು. ಆದರೆ ಅದನ್ನು ಪಡೆಯಲು ನಾವು ಮಾಡಬೇಕಾದದ್ದು ಅತಿ ಸರಳವಾದದ್ದು. ರಾತ್ರಿ ನಿದ್ದೆಗೆ ಹೋಗುವ ಮುನ್ನ ಕೇವಲ 5 ಪದಗಳನ್ನು ಉಚ್ಚರಿಸುವುದು. ಈ 5 ಪದಗಳು ನಿಮ್ಮ ಬದುಕಿನಲ್ಲಿ ಅದ್ಭುತ ಬದಲಾವಣೆಯನ್ನು ತರಬಲ್ಲವು. ಇದು ಕೇವಲ ಕಥೆಯಲ್ಲ, ಶತಮಾನಗಳಿಂದ ಯೋಗಿಗಳು, ಸಿದ್ಧರು ಬಳಸುತ್ತಿರುವ ರಹಸ್ಯ ಮಂತ್ರ ಅಂತ ಹೇಳಬಹುದು. ಮನುಷ್ಯನು ದಿನವಿಡೀ ಕೆಲಸ ಮಾಡಿ ಬಂದು ರಾತ್ರಿ ಮಲಗುವಾಗ ಅವನ ಮನಸ್ಸು ಶಾಂತವಾಗಿರಬೇಕು. ಆದರೆ ಬಹಳ ಜನರು ಚಿಂತೆಯಿಂದ, ಬೇಸರದಿಂದ ನಿದ್ರೆಗೆ ಹೋಗುತ್ತಾರೆ. ಅಂತಹ ಸಂದರ್ಭದಲ್ಲಿ ದೇವರ ನೆನಪಿನಲ್ಲಿ ಈ 5 ಪದಗಳನ್ನು ಹೇಳಿದ್ರೆ ನಿಮ್ಮ ಆತ್ಮ ಶಾಂತವಾಗುತ್ತೆ, ಮನಸ್ಸಿಗೆ ಶಕ್ತಿ ಬರುತ್ತೆ. ಆ 5 ಪದಗಳು ಎಂದ್ರೆ ದೇವರೇ ಇಂದು ದಾರಿ ತೋರಿಸು. ಈ ಪದಗಳನ್ನು ಹೇಳಿದ ಕ್ಷಣದಿಂದಲೇ ನಿಮ್ಮೊಳಗೆ ಒಂದು ಶಾಂತಿ, ಒಂದು ಭಕ್ತಿ, ಒಂದು ಆಶಾಭಾವನೆ ಉಂಟಾಗುತ್ತೆ. ರಾತ್ರಿ ನಿದ್ದೆಗೆ ಹೋಗುವ ಮೊದಲು ಈ ಪದಗಳನ್ನು ಹೇಳಿ, ದೀರ್ಘ ಉಸಿರಾಟ ಮಾಡಿ, ನಿಧಾನವಾಗಿ ಕಣ್ಣು ಮುಚ್ಚಿ ಮಲಗಿ. ಒಬ್ಬ ಯೋಗಿ 3 ತಿಂಗಳು ಈ ಪದಗಳನ್ನು ನಿರಂತರವಾಗಿ ಜಪ ಮಾಡಿದಾಗ ಅವನ ಜೀವನ ಸಂಪೂರ್ಣವಾಗಿ ಬದಲಾಯಿತು. ಅವನ ಶಕ್ತಿ, ಅವನ ಆತ್ಮವಿಶ್ವಾಸ, ಅವನ ಜ್ಞಾನ ಎಲ್ಲವೂ ಹೆಚ್ಚಿತು. ವಿಜ್ಞಾನಿಗಳೂ ಸಹ ಇದನ್ನು ಪರೀಕ್ಷೆ ಮಾಡಿದ್ದಾರೆ. ರಾತ್ರಿ ನಿದ್ದೆಗೆ ಮೊದಲು ಸಕಾರಾತ್ಮಕ ಪದಗಳನ್ನು ಹೇಳಿದರೆ ಮೆದುಳಿನಲ್ಲಿ ಎಲ್ಲವೂ ಅಲ್ಫಾ ಅಲೆಗಳು ನಿರ್ಮಾಣ ಆಗುತ್ತೆ, ಚಿಂತೆಯು ಕಡಿಮೆಯಾಗುತ್ತೆ, ನಿದ್ರೆ ಸುಧಾರಿಸುತ್ತೆ, ದೇಹವು ತಾನೇ ಚೇತರಿಸಿಕೊಳ್ಳಲು ಪ್ರಾರಂಭವಾಗುತ್ತೆ. ಪರಮಹಂಸಾನಂದ ಯೋಗಾನಂದರು ಸಹ ಈ ರೀತಿನೇ ಹೇಳಿದ್ದಾರೆ. ಬೆಳಗಿನ ಮುಂಜಾನೆ ಸಮಯದಲ್ಲಿ ಅಥವಾ ನಿದ್ದೆಗೆ ಹೋಗುವ ಮುನ್ನ ಧ್ಯಾನ ಮಾಡಿದರೆ ದೇವರೊಂದಿಗೆ ನಿಕಟ ಸಂಪರ್ಕ ಸಾಧಿಸಬಹುದು. ಹಾರ್ವರ್ಡ್ ವಿಶ್ವವಿದ್ಯಾಲಯದ ಸಂಶೋಧಕರು ಕಂಡುಕೊಂಡಿರುವುದು ಏನೆಂದರೆ, ಮನುಷ್ಯನು ನಿದ್ದೆಗೆ ಹೋಗುವ ಮೊದಲು ಒಂದು ಸಮಸ್ಯೆಯ ಬಗ್ಗೆ ಯೋಚಿಸಿದರೆ ಅದಕ್ಕೆ ಉತ್ತರ ಬಹಳ ಬಾರಿ ಕನಸಿನಲ್ಲಿ ಬರುತ್ತೆ.
ಒಬ್ಬ ವಿದ್ಯಾರ್ಥಿ ನಾನು ಪರೀಕ್ಷೆಯಲ್ಲಿ ಉತ್ತೀರ್ಣನಾಗುತ್ತೇನೆ ಎಂದು ಕಾಗದದಲ್ಲಿ ಬರೆದು ಅದನ್ನು ಒಂದು ದಿಂಬಿನ ಅಡಿಯಲ್ಲಿ ಇಟ್ಟು 7 ರಾತ್ರಿ ಹೀಗೆ ಮಾಡ್ತಾನೆ. ಅಂತಿಮವಾಗಿ ಅವನು ಪರೀಕ್ಷೆಯಲ್ಲಿ ಪಾಸಾಗ್ತಾನೆ. ಇನ್ನೊಬ್ಬನು ತನ್ನ ಕೀಲಿಗಳನ್ನ ಕಳೆದುಕೊಂಡಿರ್ತಾನೆ. ಆದರೆ ನಿದ್ದೆಗೆ ಮುನ್ನ ಕೀಲಿಗಳನ್ನು ಕಂಡುಕೊಳ್ಳುವ ಭಾವನೆ ಮಾಡ್ತಾನೆ. ಮಾರನೇ ದಿನ ಅವನಿಗೆ ಸ್ಥಳ ನೆನಪಾಗುತ್ತೆ. ಹೀಗಾಗಿ ರಾತ್ರಿ ಮನಸ್ಸಿನಲ್ಲಿ ಬರುವ ಭಾವನೆಗಳು ಎಷ್ಟು ಶಕ್ತಿಶಾಲಿಯಾಗಿರುತ್ತೆ ಎಂಬುದು ಸ್ಪಷ್ಟ ಆಗುತ್ತೆ. ನೀವು ಸಹ 7 ದಿನ ಈ ವಿಧಾನ ಪ್ರಯತ್ನ ಮಾಡಿ ನೋಡಿ. ಮಲಗುವ ಮೊದಲು 5 ನಿಮಿಷ ಮೌನವಾಗಿ ಕುಳಿತು, ದೇವರೇ ಇಂದು ದಾರಿ ತೋರಿಸು, ದೇವರೇ ಇಂದು ದಾರಿ ತೋರಿಸು ಎಂದು ಹೇಳಿ. ನಾಳೆಯ ಬೆಳಿಗ್ಗೆ ಹೇಗೆ ಸ್ಪಷ್ಟವಾಗಿ ಶಾಂತವಾಗಿ ಪ್ರಾರಂಭವಾಗುತ್ತದೆ ನೀವೇ ನೋಡಿ. ಮಂತ್ರವನ್ನು ಜಪಿಸಿದರೆ ಓಂ ಓಂ ಶಿವ, ಓಂ ರಾಮ ಇತ್ಯಾದಿ ಪದಗಳನ್ನು ರಾತ್ರಿ ಉಚ್ಚರಿಸಿದರೆ ಒತ್ತಡ ಕಡಿಮೆಯಾಗುತ್ತೆ, ಆರೋಗ್ಯ ಸುಧಾರಿಸುತ್ತೆ, ಸಹನೆ ಹೆಚ್ಚುತ್ತೆ. ಯಶಸ್ಸಿನ ಬಗ್ಗೆ ಯೋಚಿಸಿ, ಅದನ್ನು ಅನುಭವಿಸಿ. ಹೀಗೆ ಮಲಗಿದರೆ ನಿಮ್ಮ ಜೀವನದಲ್ಲಿ ನಿಧಾನವಾಗಿ ಬದಲಾವಣೆಗಳು ಪ್ರಾರಂಭವಾಗುತ್ತೆ. ಇದು ಕೇವಲ ನಂಬಿಕೆ ಮಾತ್ರ ಅಲ್ಲ, ವೈಜ್ಞಾನಿಕವಾಗಿ ಸಾಬೀತಾಗಿರುವುದು, ಆಧ್ಯಾತ್ಮಿಕವಾಗಿ ಅನುಭವಿಸಿರುವುದು. ಹೀಗಾಗಿ ಪ್ರತಿದಿನ ನಿದ್ದೆಗೆ ಮುನ್ನ ಈ ಸರಳ ಅಭ್ಯಾಸವನ್ನ ಮಾಡುವುದು ನಿಮ್ಮ ಬದುಕನ್ನು ಬೆಳಗಿಸುವ ದಾರಿ ಅಂತಾನೆ ಹೇಳಬಹುದು.